ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತು ನಾವು ಹೋಗ್ತಾ ಇರೋದು ಸಿಕೋಯಾ ನ್ಯಾಷನಲ್ ಪಾರ್ಕಿಗೆ.
ನಾನು ನೀನು ಆಚೆ
Hi Vinyas, hi Navista.
Papi ಶೋವ.
Yes, he got a new watch. So ಇವಾಗ ನಾವು ಹೋಗ್ತಾ ಇರೋದು ಸಿಕೋಯಾ ನ್ಯಾಷನಲ್ ಪಾರ್ಕಿಗೆ. ಅಲ್ಲಿ ನಾವು ದೊಡ್ಡ ದೊಡ್ಡ ಟ್ರೀಸ್ ನ ನೋಡಕ್ ಹೊಂಟೇವಿ. So let's start the video. ಸಾಕಲ್ಲ ಸರ್?
ನೋಡ.
ಹ್ಮ್.
ಹಂಗ ಯಾಕೆ ನೋಡೋಣ ಹಂಗಾಗಿ.
ಈಗ ನೋಡ್ರಿ, ಇವಾಗ ನಾವು ಕಿಂಗ್ಸ್ ಕ್ಯಾನಿಯನ್ ಓರ್ಲಿಕ್ಕಿಗೆ ನಿಂತೇವಿ. ಸೊ ಇದೇನು ಕಾಣತೈತಲ್ಲ, ಇದು ಕಿಂಗ್ಸ್ ಕ್ಯಾನಿಯನ್ ಅದು. ಇದು ಇವಾಗ ಓಪನ್ ಇರಲ್ಲ, ಒಂದ್ ಸ್ವಲ್ಪ ಪಾರ್ಟ್ ಅಷ್ಟೇ ಓಪನ್ ಇರುತ್ತೆ. ಹಿಂಗಾಗಿ ನಮ್ಗೆ ಅಲ್ಲಿ ಹೋಗಕ್ ಆಗಲ್ಲ. ಬಟ್ ಇಲ್ಲೇನು ಸಿಕೋಯಾ ನ್ಯಾಷನಲ್ ಪಾರ್ಕ್ನಾಗ ಏನೇನು ಐತಲ್ಲ ಅದನ್ನೆಲ್ಲ ಕವರ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ ನಾವು. ಹೆಂಗೈತೆ ನವಿಸ್ತಾ? ಚಲೋ ಐತಿ. ವಿನ್ನು, ಏಯ್ ಹಾಯ್ ಶಿವ. ಇವೆಲ್ಲ ಅದಾವಲ್ಲ, ಇವು ಸಿಕೋಯಾ ಟ್ರೀನ ನೀವೆಲ್ಲ ಎಷ್ಟು ಚಂದ ಕಾಣತೈತಿ. ಹೆಂಗೈತ್ ನೋಡ್ರಿ ಇದು ಫಾರೆಸ್ಟ್, ದೊಡ್ಡ ದೊಡ್ಡ ಗಿಡಗಳ, ಫುಲ್ ಡೀಪ್ ಆ ಕಡೆ ಐತ್ ಕಾಣತೈತಿ. ಮತ್ತ ಇಲ್ಲೇ ಇನ್ನೊಂದ್ ಸ್ವಲ್ಪ ಸ್ನೋ ಹಂಗ ಐತಿ, ಕರ್ಗಿಲ್ಲ ನೋಡ್ರಿ ಇಲ್ದ ಕಾಣತೈತ. ನಾವ್ ಅನ್ಕೊಂಡಿದ್ವಿ ಭಾಳ ಶೆಕಿ ಇರುತ್ತಂತ, ಅಷ್ಟೊಂದೇನ್ ಶೆಕಿ ಇಲ್ಲ, ಅಂದ್ರ ಸ್ವಲ್ಪ ಕೋಲ್ಡ್ ವಾತಾವರಣದಾಗನ ಐತಿ ಇಲ್ಲೇ. ನೋಡ್ರಿ ಇಲ್ಲಿ ಸ್ನೋ ಅಲ್ಲಟ್ ಇಲ್ಲಟ್ ಹಿಂಗ ಕರಗಿಲ್ಲ ಇನ್ನು. ಏನಂದ ಬಿಗ್ ಏನೋ ಟ್ರೇಲ್ ಹೆಡ್ ಅಂತ. ಓಕೆ ನೋಡ್ರಿ, ಇವಾಗ ಮತ್ತೆ ಇನ್ನೊಂದ್ ಏನಾತಂತಂದ್ರೆ, ಇವಾಗ ನಾವು ಎಂಟರ್ ಆಗ್ತಾ ಇರೋದು ಸೌತ್ ಇಂದ, ನಾರ್ತ್ ಇಂದ.
ನಾರ್ತ್.
ಸೌತ್ ಎಂಟ್ರೆನ್ಸ್ ಕಡೆ ಒಂದ್ ಸ್ವಲ್ಪ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಅಲ್ಲಿ ಕ್ಲೋಸ್ ಐತಿ. ಹಿಂಗ ನಾವೇನ್ ಅನ್ಕೊಂಡಿದ್ವಿ, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ವಾಪಸ್ ಬರೋಣ ಅಂತ ಅನ್ಕೊಂಡಿದ್ವಿ. ಬಟ್ ನಮ್ಗೆ ಅದ್ ಮಾಡಕ್ಕಾಗಲ್ಲ. ಆಮೇಲೆ ಆ ಕಡೆ ಒಂದ್ ಸ್ವಲ್ಪ ನಮಗ್ ಮಿಸ್ಸುನು ಆಗ್ತಾವ. ಒಂದು ಏನದ ಟನಲ್ ರಾಕ್ ಅಂತ ಐತಿ, ಅದು ಮಿಸ್ ಆಗತ್ತ. ಬಟ್ ನಾವ ಇವಾಗ ಇಲ್ಲೇನ ಹೋಗಿ ವಾಪಸ್ ಈ ಕಡೆ ನಾವು ವಾಪಸ್ ಬರ್ತೇವಿ. ನೋಡಿ ಎಷ್ಟ್ ಚಂದ ಕಾಣತೈತಿ ಫಾರೆಸ್ಟ್. ಇಲ್ಲಿ ನೋಡ್ರಿ, ಇವ ಹೆಂಗ ಸುಟ್ಟಾವ ಇವ, ಇವಾಗ ಸುಟ್ಟಿರ್ತಾವ. ಇಲ್ಲಿ ಬೆಂಕಿ ಹತ್ತೋದು ಕಾಮನ್ ಇಲ್ಲೇ. ನೋಡ್ರಿ ಇಲ್ಲಿ ಹೆಂಗ್ ಸುಟ್ಟೈತಿ ಇದು. ಈಗ ಮತ್ತ ಆಮೇಲೆ ಇವ ಒಂದ್ ಕೋಟ್ ಸು ಒಂದ್ ಕೋಟ್ ಎಲ್ಲ ಉದುರ್ ಹೋಗಿ ಮತ್ತ ಬೆಳಿತಾವ ಇವ. ಹಿಂಗೆ ಭಾಳ ಆಗತ್ತೆ ಇಲ್ಲೆಲ್ಲ ನ್ಯಾಷನಲ್ ಪಾರ್ಕ್ನಾಗ. ಗಿಡಗಳ ಜಾಸ್ತಿ, ಬಿಸಿಲು ಮತ್ತು ಹಿಂಗೆ ಜಾಸ್ತಿ ಇರ್ತೈತಿ. ಸೊ ಈ ಥರದ್ದೆಲ್ಲ ಭಾಳ ಇಲ್ಲಿ. ಹಾಯ್ ವಿನ್ನು, ಹತ್ತು ಹತ್ತು ಬೇಗ ಹತ್ತಪ್ಪ, ಬೆಲ್ಟ್ ಹಾಕು ಕ್ವಿಕ್. ನೋಡ್ರಿ ಇದ ಕಾರ್ ಇವಾಗ ನಮ್ದು ಮಸ್ತ್ ಐತಿ ಕಾರ್. ಹೆಂಗೆ ಹಿಲ್ಸ್ ಐತೆ ಗೊತ್ತಾ ಇವಾಗ ನಾವು ಬರೋವಾಗ ಕರ್ವಿಂಗ್ ಕರ್ವಿಂಗ್ ಬಟ್ ಸ್ಟಿಲ್ ಚಲೋ ತೊಗೊಂಬಂತ ನಮ್ದು ನಮ್ಮನ್ನ.
ಚರ್ಲೆಕಾರ್ ಚರ್ಲೆಕಾರ್ ಚರ್ಲೆಕಾರ್.
ಓಕೆ ನಡ್ರಿ ನಡ್ರಿ. ಇದು ನೋಡಿದ್ರೆ ಲಾಸ್ಟ್ ಗ್ರೂವ್ ಅಂತಂದು ಒಂದು ಪಾಯಿಂಟ್ ಇದೆ. ಇದು ಇರೋದು ಅಲ್ಲೈತಲ್ಲ, ಅದೇನು ಟ್ರೀ ಕಾಣತೈತಲ್ಲ ಅದ ಅಲ್ಲಿ ಕಾಣತೈತಲ್ಲ ಅದ ಲಾಸ್ಟ್ ಗ್ರೂವ್. ಅಲ್ಲಿ ಹತ್ತಿ ಹೋಗ್ತೇವೆ ಇವಾಗ. ಶಿವ ಅಲ್ಲೈತಲ್ಲ ಅದ ಟ್ರೀ ಲಾಸ್ಟ್ ಗ್ರೂವ್, ಅಲ್ಲಿ ಹೋಗ ಹೋಗೋಣ ಬರ್ರಿ ಹತ್ತಿ. ಇನ್ನು ಬಾಪ ಅವ್ನು ಕರ್ಕೊಂಬರ್ರಿ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಉದ್ದ ಟ್ರೀ ಅದಾವ. ಇವ ಇಷ್ಟು ಅದಾವ ಅಂತಂದ್ರೆ ಇನ್ನು ದೊಡ್ಡದು ಇನ್ನೊಂದು.
Inside?
Yeah, so that big tree there,
Ah, we can pass through.
Yeah
you you can't go all the way through, but you can walk into it.
Ah.
oh it's like yeah oh yeah come let's go Vinya Shiva.
It's pretty open. Yeah.
Yeah
So you are also going to miss the other end.
What's that?
There is a road closed, I, I heard.
so ಈಗ ಅಲ್ಲಿ ಒಳಗಡೆ ಹೋಗ್ಬೋದಂತ ನೋಡೋಣ, ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಇವ ಇಷ್ಟಿಷ್ಟು ಉದ್ದದಾವ ಅಂದ್ರೆ ಇನ್ನು ಅಲ್ಲಿ ಯಾವದಾವಲ್ಲ general Sherman ಆದಷ್ಟು ಉದ್ದಿರಬಾರ್ದು. ನೋಡೋಣ ಅಲ್ಲಿ ಹೋಗಿ. ನೋಡು ಹೇ ನವಿಸ್ತಾ ಹಿಂಗೆ ಒಳಗಡೆಯಿಂದ ಹೋಗ್ಬೋದಿತ್ತಲ್ಲ.
ಇದು ಈಸಿ.
ಓಕೆ ಚಲೋ ನಡ್ರಿ ಅಲ್ಲಿ.
ನೀನು
ನೋಡ್ರಿ
ಟೆಂಟ್ನಾಗ ಹೋಗಿ. ಟೆಂಟ್ ಇದೆ, ನ್ಯಾಚುರಲ್ ಟೆಂಟ್.
ಈ ಟ್ರೀ ಒಳಗಡೆ ಹೋಗ್ಬೋದು ನಾವು. ನನ್ನ ವಿಡಿಯೋ ನ್ಯಾಚುರಲ್ ಟೆಂಟ್ ಇದೆ. Let's go inside. Yes. Come, come, come. Wow. Oh, look. Oh my God. Super. Shiva ನೋಡಿಲ್ಲಿ ಒಂಥರ ನ್ಯಾಚುರಲ್ ಟೆಂಟ್ ಇದೆ, ಮಸ್ತ್ ಕುತ್ಕೋಬೋದು ಇಲ್ಲಿ. ಚೆನ್ನಾಗೈತಲ್ಲ ಮಿನ್ನ?
ಇಲ್ಲ.
ಇಲ್ಲ ಹೆದರಿಕೆ ಬರತೈತಿ?
ಹೆದರಿಕೆ ಬರ್ತೈತಿ.
ನೋ.
ಹೆದರಿಕೆ ಬರ್ತೈತಿ, ಬಟ್
ಇಲ್ಲಿ ಬರ್ರಿ, ಇಲ್ಲಿ ನೋಡಿ ಬರ್ರಿ ನೋಡ್ರಿ.
ಆಮೇಲೆ
ವಾವ್
ನಾನು ನಾನಂತೂ ಹೋಗು.
ನೋಡ್ರಿ ಇವಾಗ ನಾವು ಬಿಗ್ ಟ್ರೀ ಟ್ರೇಲ್ಸಿಗೆ ಹೊಂಟೇವಿ. ಅಲ್ಲಿ general Sherman Tree ಐತಿ. ಸೊ ಇಲ್ಲೇ ಹಿಂಗೆ ಒಂದಿಷ್ಟು ಟ್ರೇಲ್ಸ್ ಎಲ್ಲ ಅದಾವ ನೋಡ್ರಿ. ಇದು ಏನು ಇದು ಗಿಡ ಐತಲ್ಲ, ಬಿದ್ದಿದ್ದ ಗಿಡಕ್ಕೆ ಹಿಂಗೆ ಟ್ರೇಲ್ ಮಾಡ್ಯಾರ. ಇಲ್ಲಿ ಒಂದು ಟನಲ್ ಇದೆ ನೋಡ್ರಿ. ಹಾಯ್ ಮಿನ್ನು. ಏ
ಎಷ್ಟು ದೊಡ್ಡದು ನೋಡಿ, ಇಷ್ಟೊಂದು ಸ್ಟೆಮ್ ಐತಿ ನೋಡಿ.
ವಾವ್ ನೋಡ್ರಿ ಹ್ಯಾಲೋ ಹೆಂಗೈತಿ, ರೂಟ್ ಒಳಗೆ ಹ್ಯಾಲೋ ಹೆಂಗೈತಿ ನೋಡ್ರಿ. ಇದು ರೂಟ್ ಅಲ್ಲಿ ಇದೆ ಆ್ಯಕ್ಚುಲಿ. ಹಾಂ
ಹತ್ತಲ್ಲ,
ಇದ್ರ ಮ್ಯಾಲ
ಮೇಲೆ ಹತ್ಬೋದಾ?
ಜರಿತೈತನ ಅಂತ.
ಹಾಂ you can ನವಿಸ್ತಾ.
ಯಾಕಿಲ್ಲಿ
ಹ್ಞೂ ನವಿ ಇವು ಟ್ರೀ ನೋಡ್ರಿ, ಇವು ಎಷ್ಟು ಹಳೆಯ ಟ್ರೀ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದು ಮೂರು ಸಾವಿರ ವರ್ಷದ ಹಳೆ ಟ್ರೀ ಇವು. ಅಂದ್ರೆ ಈಗ ವಯಸ್ಸು ಅಷ್ಟಾಗ್ಯಾವ ಈಗ ಒಂದೊಂದು ಟ್ರೀಗಳಿಗೆ. ಅಂದ್ರೆ ಒಂದೊಂದು ಕಡಿಮೆ ಇರ್ತಾವೆ, ಒಂದೊಂದು ಜಾಸ್ತಿ ಇರ್ತಾವೆ ಹಂಗೆ ನೋಡ್ರಿ. ಹಿಂಗೆ ಮಾಡಿ ಮಾಡ್ದಾಗ ಅಷ್ಟೇ ಕವರ್ ಆಗ್ತಾವೆ ಇವು ನನಗೆ. ಅಷ್ಟು ಉದ್ದುದ್ದದಾವ ನೋಡ್ರಿ, ಅಷ್ಟು ಚಂದ ಐತೆ ನೋಡಕ್ಕೆ. ಇದೇನು ಟ್ರೇಲ್ ಐತಲ್ಲ, ಹಿಂಗೆ ಹೋದ್ರೆ ನಮ್ಗೆ ಇವಾಗ ಅಲ್ಲಿ ಬಿಗ್ ಶರ್ಮನ್ ಟ್ರೀ ಕಾಣುತ್ತೆ. ಅದು ಓಲ್ಡೆಸ್ಟ್ ಟ್ರೀ ಇರೋದು. ಮತ್ತು ಹೈಟ್ ಅದು ಭಾಳ ದೊಡ್ಡ ಹೈಟ್ ಐತಿ. ತೋರಿಸ್ತೇನೆ ನಾನು ನಿಮ್ಗೆ ಅಲ್ಲಿ ಹೋಗಿ. ನೋಡ್ರಿ, ಇದೆ ಎಷ್ಟು ಚಂದ ಐತಿ ಟ್ರೀ. ಓಕೆ, ಇವಾಗ ನಾವು ಇಲ್ಲಿ ಜನರಲ್ ಶೆರ್ಮ್ಯಾನ್ ಅಂತಂದು ಏನು ಟ್ರೀ ಐತಲ್ಲ ಅದ್ರದ್ದು ಫೋಟೋ ತೆಗೆಸ್ಕೊಳಕಂತ ನಿಂತೇವಿ ನೋಡ್ರಿ. ಇಲ್ಲಿ ಎಷ್ಟು ಕ್ಯೂ ಐತಿ. ನಮ್ಮವ್ರು ಇಲ್ಲಿ ನಿಂತಾರ, ನಾವು ಹೋಗ್ತೀವಿ ಇವಾಗ. ಇಲ್ಲಿ ಹೋಗಿ ನೋಡ್ರಿ, ಇಲ್ಲಿ ಇಲ್ಲಿ ಅದ್ರದ್ದು ಫೋಟೋ ತೆಗೆಸ್ಕೊಳ್ಳೋ ಜನರಲ್ ಶೆರ್ಮ್ಯಾನ್. ವಾ ಸೂಪರ್. ಹೆಂಗವ್ರ ಕ್ಯಾಮ್ರಾ ಫುಲ್ ಟಿಲ್ಟ್ ಮಾಡ್ಬೇಕಂದ್ರೆ ಕವರ್ ಆಗತ್ತೆ. ವಾ ಚಂದ ಐತಿ. ಬರ್ರಿ, ಇಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಹೇಳ್ತೇನೆ ನಾನು ನಿಮ್ಗೆ.
Minchia, guarda una pianta di cento anni quanto è piccola rispetto.
ಇದು ಟ್ರೀ ಏನೈತಲ್ಲ, ಇದು ಎರಡು ಸಾವಿರದ ಮುನ್ನೂರ ವರ್ಷ ಆಯ್ತಂತ. ಇದು ಟ್ರೀಗೆ ಮೂರು ಸಾವಿರದ ಮುನ್ನೂರು ವರ್ಷ ವಯಸ್ಸಾಗೈತಿ ಇದು. ನೋಡ್ರಿ ಎಷ್ಟು ಉದ್ದ ಐತಿ ಇದು. ಏನು ಹೇಳ್ಬೇಕಂತಂದ್ರೆ ಈ ಟ್ರೀ ಬಗ್ಗೆ ಹೇಳ್ಬೇಕಂದ್ರೆ ಇದು ಟಾಲೆಸ್ಟ್ ಮತ್ತು ವೈಡೆಸ್ಟ್ ಟ್ರೀ ಏನಲ್ಲ, ಬಟ್ ಇದೇನು ಟ್ರಂಕ್ ಐತಲ್ಲ, ಇದು ಟ್ರಂಕ್ ನೋಡ್ರಿ ಅಲ್ಲ, ನಾಲ್ಕು ಜನ ನಿಂತಾರ ಇನ್ನೂ ಐತದ. ಸೊ ಅಷ್ಟು ದೊಡ್ಡದು ಇರೋದ್ರಿಂದ ಇದು world's biggest tree on the earth ಇದು. ನೋಡ್ರಿ ಇಲ್ಲಿ ಇವೆಲ್ಲ ಏನದಾವ, ಇವೆಲ್ಲ ಸಿಕೋಯ ಟ್ರೀಗಳಿವ, ಮಸ್ತ್ ಅದಾವೆಲ್ಲ.
ಬರ್ರಿ ಅಂಗಡಿ ನಮ್ಮ
ವಾ ನವಿಸ್ತಾ <laughs> ಸೂಪರ್. ಏಯ್ ಹುಷಾರಾ. Okay, come down ನಾವು, ಕಮ್ ಡೌನ್, ಕೇರ್ಫುಲ್. ಎಸ್, ಇದು ಹಂಗ ಒಂದು ಇಲ್ಲಿ ಬಿದ್ದೈತಿ. ಇವ್ರು ಇದ್ರ ಮೇಲೆ ಹತ್ತಿ ಒಂದು ಸ್ವಲ್ಪ ಫೋಟೋ ಸೆಷನ್ ಮಾಡ್ಕೊಂಡ್ರು ನೋಡ್ರಿ ಇವಾಗ. ಬನ್ರಿ ಬನ್ರಿ. ಸೊ ನೋಡಿ, ಇದು ಜನರಲ್ ಶೆರ್ಮನ್ ಏನು ಟ್ರೀ ಇದೆಲ್ಲ, ಆ ಕಡೆಯಿಂದ ನಾವು ಫೋಟೋ ತಗೊಂಡ್ವಿ ಆವಾಗಲೇ. ಇದು ಬ್ಯಾಕ್ ಸೈಡ್ ನೋಡ್ರಿ. ವಾವ್ ಸೂಪರ್ ಐತಿ
ಅಲ್ಲ, ಸ್ಲೈಡ್ ಅಂದ್ರೆ ನೀ ಕಾಲ್ ಕರೆಕ್ಟಾಗಿ ಲ್ಯಾಂಡ್ ಆಗ ಕುಂಡಿ ಬರ್ಬಾರ್ದು.
ನೋಡ್ರಿ. ಮತ್ತು ಹಂಗೆ ಇಲ್ಲೇನು ಮತ್ತು ಟ್ರೇಲ್ಸ್ನಾಗ ಮತ್ತು ಬೇರೆ ಬೇರೆ ಗಿಡ ಗಿಡಗಳದಾವ, ನೋಡ್ಕೊಂತ ಹೋಗೋಣ ನಾವು. ನೋಡ್ರಿ ಇಲ್ಲಿ ಫೈರ್ಗೆ ಹೆಂಗೆ ಬರ್ನ್ ಆಗೈತಿದೆ. ಸೊ ಹಿಂಗೆ ಇಲ್ಲೆಲ್ಲ ಭಾಳ ಆಗ್ತಾವೆ ಇಲ್ಲೆಲ್ಲ ಫೈರ್. ಇದು ಒಂದು ಟ್ವಿನ್ ಟ್ರೀ ಇದೆ. ಸ್ವಲ್ಪ ಹಿಂಗೆ ಹೋಗಿ ತೋರಿಸ್ತಾರೆ ನೋಡ್ರಿ, ಇಲ್ಲಿ ಟ್ವಿನ್ ಟ್ರೀ ಇದೆ.
Like this. So ಇವಾಗ ನಾವು ಮೊರೋ ರಾಕ್ ಟ್ರೇಲ್ನಾಗ ನಡ್ಕೊಂತ ಹೊಂಟೇವಿ. ಇದು ಒಂದು ರಾಕ್ ಅದ, ಅದು ರಾಕ್ ಐತಲ್ಲೇ ಹಿಂಗೆ ನೋಡಿ, ಇದು ಟ್ರೇಲ್. ಇಲ್ಲಿ ನಡ್ಕೊಂತ ಹೋಗ್ಬೇಕು. ಇದು ಟೂ ಮೈಲ್ಸ್ ಆಗತ್ತೆ ಹೋಗಕ್ಕೆ. ಮತ್ತು ಅಲ್ಲಿ ರಾಕ್ ಹತ್ಬೇಕು, ವಾಪಸ್ ಮತ್ತೆ ನಡ್ಕೊಂತ ಹಿಂಗೆ ಬರ್ಬೇಕು. ಹಾಯ್, ಹೆಂಗೈತಿ ವಾಕಿಂಗ್?
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈ ಫೋರ್ ಇಯರ್ಸ್ ಆಯ್ತು.
ಏನು ಫೋರ್ ಇಯರ್ಸ್ ಆಯ್ತಾ ಇದಕ್ಕೆ? ಅಲ್ಲ ನೋಡ್ರಿ ಹೆಂಗೆ ಸುಟ್ಟಾವ ನೋಡ್ರಿ ಇಲ್ದ ಗಿಡಗಳು. ವಾ ಪಾಪ. ಬಟ್ ಇವು ಸುಡಬೇಕಂತೆ, ಸುಟ್ರೆ ಒಂದು ಒಂದು ಕೋಟ್ ಇದ್ರದ್ದು ಹೋಗುತ್ತೆ, ಮತ್ತು ನೆಕ್ಸ್ಟ್ ಬೆಳಿತೈತಂತಿದೆ ನೋಡಿ. ಇದು ಆ್ಯಕ್ಚುಲಿ ಕಾರಿಂದ ಒಂದು ಅರ್ಧ ಹೋಗಿ ಆಮೇಲೆ ಅರ್ಧ ಹೋಗೋದಿತ್ತು, ಏನಕ್ಕೋ ಗೊತ್ತಿಲ್ಲ ಕಾರ್ ಇದನ್ನು ಬಂದ್ ಮಾಡಿಬಿಟ್ಟಾರಲ್ಲ ಅಲ್ಲಿ ಮಟ್ಟ ಹೋಗೋದು.
ಬೆಳಿತಾವ, ಇನ್ನೊಂದು ಬೆಳಿತೈತ, ನಾವು ಬೆಳಿತಾವ.
ಹಿಂಗಾಗಿ ನಾವು ನಡ್ಕೊಂತ ಹೊಂಟೀವಿ. ಬಟ್ ವ್ಯೂ ಮಾತ್ರ ಸೂಪರ್ ಆಗೈತಿ ನೋಡ್ರಿ ಇಲ್ಲಿ.
ನೀ ಒಳಗೆ ಹೋಗ್ತೀನ? ಆಯ್ತು ನೋಡಿ,
ಎಲ್ಲಿ ವಾ ಅಯ್ಯ ಹೋ ಹಾಲು ಐತೆ ನೋಡಿ ಅಲ್ಲಿ. ಹಾಂ ಎಸ್,
ಹೋಗು.
ಬೇಡ ಡ್ರೆಸ್ ಎಲ್ಲ ಇದೇ ಆಗತ್ತೆ ನೋಡಿ.
ಮ್ಯಾಲಿಲ್ಲ ಮ್ಯಾಲಿಲ್ಲ, ಬಟ್ ಅದು ಇದಾಗ್ಬೋದು ಅಷ್ಟೆ.
ವಾ ನೋಡ್ರಿ ಅಲ್ಲಿ ಹಿಂದೆ ನೋಡ್ರಿ ಅಲ್ಲಿ ವ್ಯೂ ಹೆಂಗೈತಿ ಶಿವ. ವಾವ್
ವಾವ್, ಖರೆ ಪಾಪ ಬರ್ತಾವಲ್ಲ.
ಬ್ಯೂಟಿ. ಪಾಪ ಸುಡ್ತಾವ ಅಷ್ಟೆ, ಮತ್ತೇನಿಲ್ಲ. ಬಟ್ ಅದು ಸುಡದ್ರಿಂದ ಅವಕ್ಕೆ ಒಳ್ಳೇದಂತ ಶಿವ. <laughs>
ಹೆಂಗದ ನೋಡ್ಲಿ, ಎಷ್ಟು ಚಂದ ಬರ್ಡ್ಸ್ ಅಲ್ಲ ನೋಡ್ದ. ಆ ಗುಡ್ಡದ ಬಡ್ಡಿ ಮೇಲೆ ಅಡ್ಡಾಡತ್ತಾವ.
ಬಡ್ಡಿಯ.
ಹಾಂ, ಚಿಕ್ಕ ಚಿಕ್ಕ ಇರ್ತಾವ ನೋಡಿ, ಹಾರತ್ ನೋಡ್ದ.
ಬಾಯ್.
ನೋಡ್ರಿ ಇಲ್ಲಿ ಇದು ಎಷ್ಟು ದೊಡ್ಡದೈತಿ ಗಿಡ. ಇದು ಬಿದ್ದೈತಿ, ಇದು ಆಟೋ ಲಾಗ್ ಅಂತಂದಿದ ನೋಡ್ರಿ ಇಲ್ಲಿ ಅಲ್ಲಿ ಮಠ ಮುಂದಿಂದ ತುದಿ ಒಂಚೂರು ಕಟ್ ಮಾಡಿರ್ತಾರ ಇವಾಗ. Oh we can walk. Oh super. ಹುಷಾರ್ Vinu. Wow super.
I dropped down.
Come let's go. ಹಾಂ ನಾ ಕೆಳಗೆ ಹೋಗ್ಬೇಕಾ?
ಇಲ್ಲೇ ಮರು ನಿಂದ್ರಿ, ನಾ ತೆಗಿತೀನಿ.
ವಾವ್ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದೈತಿ ಇದು. ಇದು ರೂಟ್ ಇದು. ನಾನು ರೂಟ್ ಆ ಕಡೆ ಹೋಗಿ ತೋರಿಸ್ತೇನೆ ನಾನು ನಿಮಗೆ. ವಾವ್ ನೋಡ್ರಿ ಇಲ್ಲಿ ವ್ಯೂ ಮಾತ್ರ ಸೂಪರ್ ಐತಿ.
Hi.
ಇಲ್ಲೇನು ಬಿದ್ರೆ ಶಿವ? ಇದ ನೋಡ್ರಿ, ಇದು ಮೊರೋ ರಾಕ್ ಅಂತಂದ. ನಾವು ಕಾರ್ನಾಗ ಬಂದಿದ್ರ ಕಾರ್ನ ಇಲ್ಲಿ ನಿಲ್ಲಿಸಿ ಪಾರ್ಕ್ ಮಾಡಿ ಇಲ್ಲಿ ಹತ್ಬೋದಿತ್ತು. ಬಟ್ ಏನೋ ವೆದರ್ ಏನೋ ಚೇಂಜ್ ಏನೋ ಅಂತ ಅಂದ್ಕೊಂಡು ಕಾರ್ ಇಲ್ಲಿದು ಬರೋದನ್ನ ರೂಟ್ನ ಕ್ಲೋಸ್ ಮಾಡಿಬಿಟ್ಟಿದ್ರ. ನೋಡ್ರಿ ಇಲ್ಲಿ ವ್ಯೂ ಹೆಂಗೈತಿ ಇಲ್ಲಿಂದ. ಹಿಂಗಾಗಿ ನಾವು ನಡ್ಕೊತ ಬರ್ಬೇಕಾತ್. ಏನಿಲ್ಲ ಅಂದ್ರೆ ಒಂದು ಟೂ ಪಾಯಿಂಟ್ ಫೈವ್ ಮೈಲ್ಸ್ ನಡ್ಕೊತ ಬಂದ್ವಿ. ನಡ್ಕೊತ ಬರೋದು ಅಷ್ಟೊಂದು ಅಷ್ಟೊಂದೇನು ಪ್ರಾಬ್ಲಮ್ ಅಲ್ಲ. ಬಟ್ ಪ್ರಾಬ್ಲಮ್ ಏನಂತಂದ್ರೆ ಅದು ಹಿಂಗೆ ಮೇಲೆ ಹತ್ತೋದು ಕೆಳಗಿಳೋದು ಹಿಂಗೈತದ. ಸೊ ನೋಡೋಣ, ಇವಾಗ ನಾವು ಕಂಪ್ಲೀಟಾಗಿ ಹತ್ತಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಹಿಂಗೆ ಒಂದು ಹಿಂಗೆ ಸ್ಟೆಪ್ಸ್ ಅದಾವ ನೋಡ್ರಿ ಇಲ್ಲದೆ ಕಾಣತ್ತಾನ ನೋಡ್ರಿ, ಒಂದು ಸ್ವಲ್ಪ ಸ್ಟೆಪ್ಸ್ ಅದಾವ. ಒಂದು ಸ್ವಲ್ಪ ಹಿಂಗೆ ಮ್ಯಾಲೆ ಹತ್ತೀವಿ ಅಷ್ಟೇ, ಭಾಳ ಏನು ಹತ್ತಂಗಿಲ್ಲ. ಹತ್ತಿ ನೋಡಿ ಹೆಂಗೆ ಆದ್ರೆ ಫುಲ್ ಹತ್ತೀವಿ, ಇಲ್ಲಿಕಂದ್ರೆ will get down. ನೋಡ್ರಿ ಇಲ್ಲಿ ವ್ಯೂ ಹೆಂಗೈತಿ. ಈಗ ಒಂದು ಸ್ವಲ್ಪ ಸ್ಟೆಪ್ಸ್ ಹತ್ತೇವೆ ನಾವು, ಇನ್ನೂ ಹತ್ಬೇಕು ನಾವು ಫುಲ್ ಮ್ಯಾಲೆ ಟಾಪಿಗೆ ಹೋಗ್ಬೇಕು. ಹೆಂಗೆ ಹೋಗ್ತೀವಿ ಗೊತ್ತಿಲ್ಲ. ವಾವ್,
Appa, put, put.
ಎಲ್ಲಿ ಕಲರ್ ಚೇಂಜ್ ಆದಾಗ ಇನ್ನೂ ಚಂದ ಕಾಣ್ತಾವಲ್ಲ. ಎಸ್
Appa, Appa.
ಬರ್ರಿ ನಮಸ್ತಾ.
No.
ಹಾಂ
ಹಾಫಿಗಿಂತ ಜಾಸ್ತಿನೇ ಬಂದ್ವಿ ನಾವು. ಇನ್ನೊಂದು ಸ್ವಲ್ಪ ಮ್ಯಾಲ ಹತ್ತದೈತಿ.
ನಾವು ಲಾಸ್ಟ್ ಹಾಕಿರ್ತೀವಿ
ಅಮ್ಮ, ಕ್ಲೌಡ್ಸ್
ಏ
ಕಲರ್ಸ್.
ಹೆಂಗ್ ಲೈನ್ ಹೋದ ಕ್ಲೌಡ್ಸ್.
ಸಿ ನೋಡ್ರಿ ಇಲ್ಲಿ ಕೆಳಗಡೆ ಹೆಂಗೈತಿ. ಏನಾದ್ರೂ ಇಲ್ಲಿಂದ ಸ್ಲಿಪ್ ಆಗಿ ಬಿದ್ರೆ ಮುಗ್ದ ಹೋಯ್ತು, ಫುಲ್ ಕೆಳಗೆ.
ಲಾಸ್ಟ್
ಅಮ್ಮ ನೋಡಿಲ್ಲ, ಕ್ಲೌಡ್ಸ್ ಹೆಂಗ್ ಲೈನ್ ಅದ.
ಹಾ ಅಲ್ಲ, ಸೂಪರ್ ಐತಿ ವ್ಯೂ ಮಾತ್ರ, ಮಸ್ತ್ ಐತಿ.
ಲಾಸ್ಟ್ ಹಾಕೋದು.
ಮಸ್ತ್ ಆಗ್ತೇವೆ ನಾವು. ಹೌದು, ಹೋಗೋಣ. Yes, we did it!
Yes! ಅಮ್ಮ ನೋಡು, Two
We are top now. ಇದು ರಾಕ್ ಏನೈತಲ್ಲ, ಇದು ಕ್ಲೈಂಬ್ ಮಾಡೋದು ಅಷ್ಟೊಂದು ಅಂದ್ರೆ ಹೆದರಿಕೆ ಮತ್ತು ಅಷ್ಟೊಂದು ಸ್ಟ್ರಾ ಇದೇನು ಟಫ್ ಏನಿಲ್ಲ.
ಭಾಳ ಹೆದರಿಕೆ ಐತೆ.
ಹಾಂ, ಹೆದರಿಕೆ ಐತಿ, ಯಾಕಂದ್ರೆ ಆ ಕಡೆ ಈ ಕಡೆ ಹೈಟಿಗೆ ಹೈ ಹೈಟ್ಸಿಗೆ ಯಾರು ಹೆದರೋರು ಇದ್ರೆ it's like ಹಂಗೈತಿ. ಬಟ್ ಮೇಲೆ ಬಂದ್ಮೇಲೆ ವ್ಯೂ ಮಾತ್ರ ಸೂಪರ್ ಆಗೈತಿ.
ನಾನು ಎದ್ದಿಲ್ಲ, ನಾನು ಎದ್ರಲ್ಲ, ನೀವು ಎದ್ರಿ.
ಇನ್ನೂ ಅಲ್ಲಿ ಹೋಗ್ಬೇಕು ನಾವು. ಎಸ್,
ನೀವು ವಿಂಟರ್ನಾಗ ಬಂದ್ರೆ ಬೆಟರ್ ಅಂತ, ಬೆಟರ್ ಬಿ ಅಂತ.
ಇದು ನಮ್ಮ ವಿನ್ನೊಂದ ಫಸ್ಟ್ ಎವರ್ ಹೈಕ್ ಅಲ್ಲ ಶಿವ ಇದೆ.
ಹ್ಞೂ
Good job Vinyas, good job Namita, you both did it and we all did it.
ನಂದೇನು ಫಸ್ಟ್ ಹೈಕ್?
ಅಮ್ಮ ನಾವು
ನಾನು ಫಸ್ಟ್ ಹೈಕ್
ನೀನು ಅಲ್ಲಿ ಬೆಂಗಳೂರಿನಾಗ ಮಾಡೀವಿ ನಾವು ಒಂದಿಷ್ಟು.
ಟರ್ಕಿ ಮಾಡಿದೆ, ಟರ್ಕಿ ಅಲ್ಲಿ
ಇದ್ರಾಗ ಮಾಡಿ ಅಲ್ಲಿ ಕ್ರೊಯೇಷ್ಯಾದಾಗ.
ಹಾಂ, ಕ್ರೊಯೇಷ್ಯಾದಾಗೂ ಮಾಡಿಯಲ್ಲ.
ಟರ್ಕಿ ಮಾಡಿದೆ ಅಮ್ಮ.
ಜನನಿ.
ಟರ್ಕಿ.
ಅಮ್ಮ ನಿಂಗೆ ಗೊತ್ತೈತೆ?
Oh, I don't know that Vinyas.
ಅಮ್ಮ ನಿಂಗೆ ಗೊತ್ತೈತೆ, ನಾನು ಮಲ್ಟಿ ಕಲರ್ ಏರಿಯಾಗ ಒಂದು ಫ್ಲಾಗ್ ಕಲರ್ ಅದಕ್ಕ ನಾನು
ಅಮ್ಮ those Turkey and those super.
hmm
Vino.
ಇಲ್ಲಿ ನೋಡ್ರಿ, ಇಲ್ಲಿ ವ್ಯೂ ಹೆಂಗೈತಿದ. ಇಲ್ಲಿಂದ ಅಂತೂ ಎಷ್ಟು ಚಂದ ಕಾಣತೈತಿ ಅಂದ್ರೆ ಇದು ನೋಡ್ರಿ, ಇಲ್ಲಿ ಹಂಗ ನೀರು ಹರಿಯಾಕತೈತಿ. ನಾವು ಆವಾಗಲೇ ಏನದ ಮೋರೋ ರಾಕಿಗೆ ಹೋಗಿದ್ವಲ್ಲ ಅಲ್ಲಿ ಮೇಲೆ, I think ಅದು ರಾಕ್ ಆ ಕಡೆ ಹೋಯ್ತೈತಿ. ನಾವು ಬರುವಾಗ ನೋಡಿದ್ವಿ, ಅಲ್ಲಿಂದ ಈ ನೀರು ಹರಿದ್ ನೋಡಿದ್ವಿ ನಾವು. ಜಸ್ಟ್ ಒಂದು ಸಮ್ ಸ್ಮಾಲ್ ಲೈನ್ ಹೊಂಟಂಗೆ ಹೊಂಟಿತ್ತಿದೆ. ಸೊ ನೋಡ್ರಿ, ಇನ್ಮೇಲಿಂದ ಇಲ್ಲಿ ಮಳೆ ಜಾಸ್ತಿ ಅಲ್ಲ, ಇನ್ಮೇಲೆ ಇನ್ನೂ ಜಾಸ್ತಿ ಬರುತ್ತೆ. ಇಲ್ಲೇ ಒಂದು ಏನಿದೆ ಟನಲ್ ರಾಕ್ ಅಂತ ಐತಿ. ಸೊ ಅಲ್ಲಿ ಹೊಂಟೈತೆ, ತೋರಿಸ್ತೇನೆ ನಾನು ನಿಮ್ಗೆ.
Tunnel rock to see statues.
ನೋಡ್ರಿ ಹೆಂಗೈತಿ ಇದು ಟನಲ್ ರಾಕ್. ಇದು ಆ್ಯಕ್ಚುಲಿ ಇದು ಟನಲ್ ರಾಕ್ ಇದು ಅಂದ್ರೆ
ಆಮೇಲೆ ಇಲ್ಲಿ ಮಾಡ್ಯಾರ ರೂಟ್ ಬ್ಯಾಕ್ ಮಣ್ಣು.
ನೋಡ್ರಿ ಟನಲ್ ರಾಕ್ ಹೆಂಗೆ ಕಾಣತೈತಿ. ಇದು ಇದೇನು ಟನಲ್ ರಾಕ್ ಐತಲ್ಲ, ಇದು ನ್ಯಾಚುರಲ್ ಅಂದ್ರೆ ಕಂಪ್ಲೀಟಾಗಿ ನ್ಯಾಚುರಲ್ ಅಲ್ಲ. ಇಲ್ಲಿ ಕೆಳಗೆ ಏನೈತಲ್ಲ ಇದನ್ನ ಸ್ವಲ್ಪ ಓಪನ್ ಮಾಡ್ಯಾರ. ಓಪನ್ ಮಾಡಿ ಅಂದ್ರೆ ಅಂದ್ರೆ ಅದನ್ನ ಗಾಡಿಗಳು ಬರಾಕ ಈ ಥರ ಸೊ ಓಪನ್ ಮಾಡ್ಯಾರ. ಇಲ್ಲಿ ಮುಂಚೆ ಎಲ್ಲ ಗಾಡಿಗಳೆಲ್ಲ ಬರ್ತಿದ್ವು, ಇವಾಗ ಇದನ್ನ ಕ್ಲೋಸ್ ಮಾಡ್ಯಾರ. ನೋಡ್ರಿ ಎಷ್ಟು ದೊಡ್ಡದು ಕಲ್ಲು ಐತಿ. It's half natural and half ಇದು ಮಾಡಿದ್ದಿದು. ಸೊ ನೋಡಿದ್ರಲ್ಲ sequoia national park ಹೆಂಗಿತ್ತಂತಂದ್ರೆ ಸೂಪರ್ ಆಗಿತ್ತು sequoia national park. ನಾವಂತೂ ಭಾಳ ಅಂದ್ರೆ ಭಾಳ ಮಜಾ ಮಾಡಿದ್ವಿ. ವಿನು ನೀನ ಹೆಂಗಿತ್ತು ಪಾರ್ಕ್? ನೀನು ಸೂಪರ್ ಇತ್ತು, ಎಲ್ಲ ಚಲೋ ಐತಿ sequoia national park. ದೊಡ್ಡ ದೊಡ್ಡ ಗಿಡಗಳು, ಎಷ್ಟು ಗಿಡಗಳ ನೋಡಿದ್ರು ಮನಸ್ಸು ತುಂಬುವಲ್ತು, ಅಷ್ಟು ಚಂದ ಅದಾವ ಗಿಡಗಳು. ಅಂದ್ರೆ ದೊಡ್ಡ ದೊಡ್ಡ ಒಂಥರ ಮಜಾ ಇದ್ವು. ಒಂದು ಮಿಸ್ ಆಯ್ತು ನಮ್ಗೆ, ಟನಲ್ ಏನದು ಟನಲ್ ಲಾಗ್ ಅಲ್ಲ ಶಿವ, ಅದ ಟನಲ್ ಲಾಗ್ ಟನಲ್ ಲಾಗ್ ನಾ ಟನಲ್ ಲಾಗ್ ಮಿಸ್ ಆತ.
ಹಾ, ಮಿಸ್ ಆಗಿತ್ತು.
ಅಲ್ಲಿ ನಾ ಒಂದು ಗಿಡ ಬಿದ್ದೈತೆ, ಅದೇನು ನೈನ್ಟೀನ್ ತರ್ಟಿ ಫೈವ್ದಾಗ ಅದು ರೋಡ್ ಕನ್ಸ್ಟ್ರಕ್ಷನ್ ಮಾಡಿದ್ರ ಕನ್ಸ್ಟ್ರಕ್ಷನ್ ಮಾಡಿದ್ರಲ್ಲ, ಅದಾದ್ಮೇಲೆ ಒಂದು ಗಿಡ ಬಿತ್ತಂತ. ಅದು ಗಿಡ ಬಿದ್ಮೇಲೆ ಅದನ್ನೇನು ಇನ್ನು ತೆಗೀದ್ ಬಿಡ ಅಂತಂದ ಅಲ್ಲೇ ಒಂದು ಸ್ವಲ್ಪ ಕಾರ್ವಿಂಗ್ ಮಾಡಿ ಟನಲ್ ಥರ ಮಾಡಿದ್ರು. ಅದೊಂದು ಮಿಸ್ ಆತು ನಮ್ಗೆ, ಯಾಕಂದ್ರೆ ಅದು ಮತ್ತೆ ಭಾಳ ನಡಿಬೇಕಿತ್ತು. ಇವತ್ತು ನಮಗೆ ಏನು ಪ್ರಾಬ್ಲಮ್ ಆತಂತಂದ್ರೆ ಅದೇನು ರಾಕಿಗೆ ಹೋಗಿದ್ವಲ್ಲ ಅಲ್ಲಿನೂ ಸಿಕ್ಕಾಪಟ್ಟೆ ನಡೀದಾಯ್ತ. ಹಿಂಗೊಂದು ಎರಡು ಮೂರು ಕಡೆ ನಮಗೆ ಭಾಳ ವೇಸ್ಟ್ ಆಯ್ತು ಟೈಮ. ಹಿಂಗಾಗಿ ಮತ್ತೆ ಅದನ್ನ ಹೋಗಾಕ ನಮಗೆ ಟೈಮ್ ಇರಲಿಲ್ಲ. ಸೊ ಅದು ಒಂದು ಮಿಸ್ ಆತ. But other than that we enjoyed a lot there. ಎಲ್ಲ ಮಕ್ಕಳು ಎಂಜಾಯ್ ಮಾಡಿದ್ರ. ರಾಕ್ ಅಂತೂ ನಮ್ಗೆ ಇನ್ನೂ ನಾ ಇನ್ನೂ ಕ್ಲೈಂಬ್ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲ. ಸೊ ರಾಕ್ ಅಂತೂ ಸೂಪರ್ ಆಗಿತ್ತ.
ಇನ್ನೇನಿಲ್ಲ, ಇಲ್ಲಿಂದ ನಾವು ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಸ್ಟೇಟಿಗೆ ಹೊಂಟೇವಿ. ಸೊ ಆ ಸ್ಟೇಟಿಗೆ ಹೋಗಿ ಆ ಸ್ಟೇಟ್ ಹೆಂಗೈತೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. Yeah Navi, <laughs> so stay tune for the next state. ನಾವೆಲ್ಲಿ ಹೊಂಟೇವಿ ಅಂತಂದ ನೆಕ್ಸ್ಟ್ ವಿಡಿಯೋದಾಗ ಡೆಫಿನೆಟ್ಲಿ ನಿಮಗೆ ಗೊತ್ತಾಗತ್ತ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು Subscribe ಮಾಡ್ರಿ. Thank you all for watching. Bye, see all in the next video.
Bye.
<laughs> Bye Vinnu.
Bye bye.
<laughs>